ಇವತ್ತಿನ ದಿನ ಎಲ್ಲ ಇಲ್ಲಿ ಸೇರುವಂತ ಬಂಧುಗಳು, ರಾಯಬಾಗದ ನಮ್ಮ ಹಿರಿಯರಿಗೆ ಎಲ್ಲರಿಗೂ ಅನಂತ ಕೋಟಿ ನಮನಗಳನ್ನ ಸಲ್ಲಿಸ್ತಾನ. ಯಾಕಂದ್ರ ನೀವು ಯಾವುದೋ ಜಾತಿ ನೋಡಿಲ್ಲ, ಮತ ನೋಡ್ಲಿಲ್ಲ, ಪಂಗಡ ನೋಡಿಲ್ಲ. ಅರೇ, ನಮ್ಮ ಧರ್ಮಕ್ಕೆ ತೊಂದರೆ ಆದಾಗ, ನನ್ನ ಮಠ ಮತ್ತು ಮಂದಿರಗಳಿಗೆ ತೊಂದರೆ ಆದಾಗ, ಇಂಥ ಪೂಜ್ಯರಿಗೆ ತೊಂದರೆ ಆದಾಗ ತಾಕತ್ತು ತೋರಿಸಿ ಎಲ್ಲರೂ ಇಲ್ಲಿ ಬಂದು ನಿಂತಾರಲ್ಲ, ನಿಮ್ಗೆ ಮತ್ತೊಂದು ಮಗದೊಮ್ಮೆ ಅನಂತ ಕೋಟಿಗಳನ್ನು ಸಲ್ಲಿಸ್ತಾನ. ಯಾಕಂದ್ರ ನಾವು ಇಲ್ಲಿ ಆಡಳಿತ ಮಾಡೋವ್ರ ಮನ್ಯಾಗಿರುವಂತ ಹಿರಿಯ ಹೆಂಗ ಇರ್ತಾನಲ್ಲ ಹಂಗ ಮನಿ ಮಾತು ಕೇಳ್ತೈತಿ, ಊರ ಆಳುವಂತ ಲೀಡರ್ ಹೆಂಗ ಇರ್ತಾನಲ್ಲ ಊರ್ ಮಾತು ಕೇಳ್ತೈತಿ. ಇದಕ್ಕೆ ಸಂಸ್ಕೃತ ಒಳಗ ಯದ್ ಯದಾಚರತಿ ಶ್ರೇಷ್ಠತರ ದೇವತ್ತರ ಜನ ಸ ಯತ್ರ ಮಾನಂ ಕುರುತೆ ಲೋಕಸ್ತದನು ವರ್ತತೆ ಅಂದಂಗ ಹಿರಿಯರು ಹೇಳ್ತಾರಲ್ಲ, ಮನ್ಯಾಗಿನ ಹಿರಿಯ ಸರ್ ನೀವು ಅಡ್ಡಾಡಿ ಹೋಯ್ತಾವ ಅಂತೇಳಿ ಇದ್ರ ಅರ್ಥ ಅದ ಗೊತ್ತಾತ್ಲ. ಹಂಗ ಈ ನಮ್ಮ ಸಮಾಜ, ನಮ್ಮ ದೇಶ, ಧರ್ಮವನ್ನು ಒಡೆಯುವಂತ ಕಾರ್ಯ ಈ ಸರ್ಕಾರ ಮಾಡತೈತೆ. ಇವತ್ತಿನ ದಿವಸ ನಮ್ಮ ದೇಶದಲ್ಲೇ ಹುಟ್ಟಿ ನಮಗ ಲಾಲನೆ ಪಾಲನೆ ಪೋಷಣೆಯನ್ನು ಮಾಡಿ ಇಡೀ ಜಗತ್ತಿಗೆ ಸಂಸ್ಕಾರವನ್ನು ತುಂಬುವಂತ ಅದೃಶ್ಯ ಕಾಡಸಿದ್ದೇಶ್ವರ ಅಪ್ಪಾಜಿಯವರಿಗೆ ಇವತ್ತಿನ ದಿವಸ ಬಾಗಲಕೋಟ ಮತ್ತು ವಿಜಯಪುರ ಅಂತಕ್ಕಂಥ ಈ ಸ್ಥಳ ಒಳಗ ನಿರ್ಬಂಧ ಹೇರುವಂತ ಮಾನ್ಯ ಸಿದ್ದರಾಮಯ್ಯ ಮುಖ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡೋದು. ಸಿದ್ದರಾಮಯ್ಯನವರೇ, ನೀವು ದಯವಿಟ್ಟು ಎಚ್ಚರಗೊಂಡ ಕಿಶಿಂದ ಹಿಂದೂ ಸಮಾಜವನ್ನು ಕುಗ್ಗಿಸಬೇಕು. ಏರ ಜೇಲಕರ್ತ ಜಾತಿ ಜಾತಿ ಅಂತ ಹೇಳಿ ನಮ್ಮ ನಮ್ಮ ಮಧ್ಯೆ ತಂಟೆ ತಕರಾರನ್ನ ತಿಂದ ಯಾರ್ದಾರ ಹೋಟಿನ ಅಭಿಪ್ರಾಯಕ್ಕೋಸ್ಕರ ಏರ ಧರ್ಮ ಹೊಡೆಯುವಂತ ಕಾರ್ಯವನ್ನು ಮಾಡಾಕೈತಂದ್ರ ಜೇಲಕರ್ತ ಇಡೀ ಹಳ್ಳಿ ಹಳ್ಳಿಗೂ ಪ್ರತಿಭಟನೆ ಚಾಲು ಆಕೈತಿ. ಇದ್ರಾಗಿನ ಎರಡನೇ ಮಾತೇ ಇಲ್ಲ. ಯಾಕಂದ್ರ ಕನ್ನೇರಿ ಆಚಾರ ಮಾಡಿರುವಂತ ಕಾರ್ಯ ಸಾಕಷ್ಟು ಕಾರ್ಯ ಐತೆ. ಎಷ್ಟೋ ಹೆಣ್ಣು ಮಕ್ಕಳಿಗೆ ರಕ್ಷಣೆಯನ್ನು ಕೊಟ್ಟಿರುವಂತ ಮಠ ಯಾವ್ದಾರು ಇದ್ರ ಅದು ಇವತ್ತಿನ ದಿವಸ ಕನ್ನೇರಿ ಅಪ್ಪಾರ. ಒಂದಲ್ಲ ಎರಡಲ್ಲ, 25,000 ಮತಾಂತರ ಆಗಿ ಹೋಗಿದ್ದವ್ರನ್ನೆಲ್ಲ ಸಂಪೂರ್ಣವಾಗಿ ಹೊಳ್ಳಿ ಮಾತೃ ಧರ್ಮಕ್ಕೆ ತರುವಂತ ತಾಕತ್ತು ಯಾರಿಗಾರಿದ್ರೆ ಇವತ್ತಿನ ದಿವಸ ಕನ್ನೇರಿ ಅಪ್ಪಾರಿಗೆ ಬಂಧುಗಳೇ. ಅಷ್ಟಲ್ಲ, ರೈತರಿಗೆ ಯಾವ ರೀತಿ ಕೃಷಿ ಮಾಡಬೇಕು ಅನ್ನೋದನ್ನ ವಿಡಿಯೋ ಮುಖಾಂತರ ಆಗಲಿ ಇಡೀ ಸಮಾಜಕ್ಕೆ ಬಿತ್ತನೆಯನ್ನು ಮಾಡುವಂತ ವ್ಯಕ್ತಿ ಯಾರು ಇದ್ರ ಕನ್ನೇರಿ ಆಚಾರ. ನೂರಾರು ಗೋವುಗಳನ್ನ ರಕ್ಷಣೆ ಮಾಡಿ ಕೇಸಿಂದ ಹಳ್ಳಿ ಹಳ್ಳಿಗಳಲ್ಲಿ ಗೋವುಗಳ ಬಗ್ಗೆ ಮನಪೂರ್ವಕವಾಗಿ ವಿಷಯವನ್ನು ಮುಟ್ಟುವಂತ ಕಾರ್ಯ ಮಾಡಿತ್ತು ಕನ್ನೇರಿ ಆಚಾರನ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂದಂಗ ಎಲ್ಲಿ ಅನ್ಯಾಯ ನಡಿತೈತಿ, ಎಲ್ಲಿ ಅಧರ್ಮ ನಡಿತೈತಿ, ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾಕತ್ತ, ಅಂತವ್ರಿಗೆ ಒತ್ತು ಬುದ್ಧಿ ಹೇಳುವಂತ ಮಠಾಧೀಶರು ಯಾರಿದ್ರ ಕನ್ನೇರಿ ಅಪ್ಪಾರ. ಯಾಕಂದ್ರ ನನಗೆ ಕೊಟ್ಟಿರುವಂತ ಸಮಯ 5 ನಿಮಿಷ. 5 ನಿಮಿಷ ಒಳಗೆ ನೀವು ಎಲ್ಲಾ ಹಿಂದೂ ಸಮಾಜ ಒಂದ್ ಮಾಡಿ ನಾವು ಅವತ್ತಿನ ದಿವಸ ಕೃಷ್ಣ ಪರಮಾತ್ಮ ಹೆಂಗ ಹೇಳಿದಿಲ್ಲ, ಚಾತುರ್ವರ್ಣ್ಯ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ತಸ್ಯ ಕರ್ತಾರಮಹಂ ವಿದ್ಧಿ ಕರ್ತಾರಮಹ್ಯಂ ಅಂತ ಹೇಳಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇವು ನಾಲ್ಕು ವರ್ಣಗಳು ಅವರವರ ಮಾಡಿದ ಕೆಲಸಗಳ ಆಧಾರದ ಮೇಲೆ ಸೃಷ್ಟಿ ಮಾಡಿದ್ದೇನೆ ಹೊರತಾಗಿ ಅವು ಯಾವ ಜಾತಿಗಳಲ್ಲ ಅಂತ ಹೇಳ್ತಾನೆ ಕೃಷ್ಣ ಪರಮಾತ್ಮ. ಹಂಗೆ ಇವತ್ತಿನ ದಿವಸ ರಾಯಬಾಗ ತಾಲೂಕಿನ ಎಲ್ಲಾ ಬಂಧುಗಳು ಜಾತಿ, ಮತ, ಪಂಗಡ ಎಲ್ಲವನ್ನು ಬಿಟ್ಟು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧುಗಳಾಗಿ ಬದುಕೋಣ ಅಂತೇಳಿ ನಾನು ಎರಡು ಮಾತಿಗೆ ವಿರಾಮ ನೀಡ್ತೇನೆ. ಜೈ ಶ್ರೀರಾಮ್.